ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಪೂರ್ವಿತಾ ಜೈನ್. ನಾನು ಮೊದಲನೇ ತೀರ್ಥಂಕರರಾದ ಆದಿನಾಥ ತೀರ್ಥಂಕರರ ಪರಿಚಯವನ್ನು ಹೇಳುತ್ತೇನೆ. ಭರತ ಕ್ಷೇತ್ರವು ಭೋಗಭೂಮಿಯಿಂದ ಕರ್ಮಭೂಮಿಗೆ ಮಾರ್ಪಾಡಾಗುವ ಸಮಯದಲ್ಲಿ ಮನುಗಳ ಪಾತ್ರ ಅತಿ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಮನುಗಳು ಎಂದರೆ ಜ್ಞಾನಿ. ಭೋಗಭೂಮಿಯಲ್ಲಿ ಬೆಳೆಯುತ್ತಿದ್ದ ಕಲ್ಪವೃಕ್ಷಗಳು ಮನುಷ್ಯರ ಎಲ್ಲ ಇಚ್ಛೆಯನ್ನು ಪೂರೈಸುತ್ತಿದ್ದವು. ಆದರೆ ಕಾಲಗತಿ ಒಂದೇ ರೀತಿ ಇರುವುದಿಲ್ಲ. ಕಲ್ಪವೃಕ್ಷಗಳ ಫಲ ಕಡಿಮೆಯಾಗುತ್ತಾ ಬಂದಿತು. ಜನರಿಗೆ ದುಃಖದ ಅನುಭವ ಉಂಟಾಯಿತು. ಆಗ ಜನರಿಗೆ ಒಬ್ಬ ಮುಖಂಡನ ಅವಶ್ಯಕತೆ ಉಂಟಾಯಿತು. ಆ ಮುಖಂಡರೇ ಮನುಗಳು. ಅಯೋಧ್ಯ ನಗರದಲ್ಲಿ ನಾಭಿರಾಜ ಮತ್ತು ಮರುದೇವಿ ಎಂಬ ದಂಪತಿಗಳಿದ್ದರು. ನಾಭಿರಾಜನು ಹದಿನಾಲ್ಕನೆಯ ಮನು ಆಗಿದ್ದನು. ಆ ದಂಪತಿಯ ಪುತ್ರನಾಗಿ ಸುಷಮಾ ದುಷಮಾ ಎಂಬ ಮೂರನೇ ಕಾಲದಲ್ಲಿ ವೃಷಭನಾಥರು ಜನಿಸಿದರು. ಅವರ ಜನ್ಮದಿಂದಲೇ ಮತಿ, ಶ್ರುತ, ಅವಧಿ ಜ್ಞಾನಗಳನ್ನು ಹೊಂದಿದ್ದರು. ದೇವೇಂದ್ರ ಪರಿವಾರವು ಬಂದು ಮಗುವಿಗೆ ಜನ್ಮಾಭಿಷೇಕವನ್ನು ಮೇರು ಪರ್ವತದಲ್ಲಿ ಮಾಡಿ ವೃಷಭ ಎಂದು ಹೆಸರಿಟ್ಟರು. ವೃಷಭನಾಥರು ಚಿಕ್ಕನಿನಿಂದಲೇ ಸಕಲ ಶುಭ ಲಕ್ಷಣಗಳಿಂದ ಶೋಭಿಸುತ್ತಿದ್ದರು. ಅವರು ತಮ್ಮ ಕಾಲದಲ್ಲಿ ಜನರಿಗೆ ಹಸಿ, ಮಸಿ, ಕೃಷಿ, ವಾಣಿಜ್ಯ, ವಿದ್ಯೆ, ಶಿಲ್ಪಕಲೆ ಎಂಬ ಷಟ್ಕರ್ಮಗಳನ್ನು ಬೋಧಿಸಿದ್ದರು. ಆದ್ದರಿಂದ ಜನರು ಇವರನ್ನು ಆದಿಬ್ರಹ್ಮ ಹಾಗೂ ಪುರದೇವನೆಂದು ಕರೆಯುತ್ತಿದ್ದರು. ಇವರು ಜನರಿಗೆ ಉದ್ಯೋಗಕ್ಕಾಗಿ ಮೂರು ವರ್ಣಾಶ್ರಮಗಳನ್ನು ಬೋಧಿಸಿದ್ದರು. ಯೌವನಕ್ಕೆ ಬಂದ ಆದಿನಾಥರಿಗೆ ಯಶಸ್ವತಿ ಮತ್ತು ಸುನಂದಾದೇವಿಯರೊಡನೆ ವಿವಾಹವಾಯಿತು. ಯಶಸ್ವತಿಗೆ ಭರತ ಮುಂತಾದ ನೂರು ಜನ ಪುತ್ರರು, ಬ್ರಾಹ್ಮಿ ಎಂಬ ಪುತ್ರಿಯು ಜನಿಸಿದರು. ಸುನಂದೆಗೆ ಬಾಹುಬಲಿ ಎಂಬ ಪುತ್ರನು, ಸುಂದರಿ ಎಂಬ ಪುತ್ರಿಯು ಜನಿಸಿದರು. ವೃಷಭನಾಥರು ಬ್ರಾಹ್ಮಿ ಮತ್ತು ಸುಂದರಿಯರಿಗೆ ಅಕ್ಷರವಿದ್ಯೆ ಹಾಗೂ ಅಂಕಗಣಿತವನ್ನು ಹೇಳಿಕೊಟ್ಟರು. ಬ್ರಾಹ್ಮಿ ಲಿಪಿಯು ಇಂದಿಗೂ ಪ್ರಚಲಿತದಲ್ಲಿದೆ. ವೃಷಭನಾಥರು ಎಂಬತ್ನಾಲ್ಕು ಲಕ್ಷ ಪೂರ್ವ ವರ್ಷಗಳು ಇವರ ಆಯುಷ್ಯು ಇದ್ದಿತು. ಇವರು ಐನೂರು ಧನು ಪರಿಮಿತ ದೇಹವನ್ನು ಉಳ್ಳವರಾಗಿದ್ದರು. ಇವರು ಸ್ವರ್ಣವರ್ಣವನ್ನು ಉಳ್ಳವರಾಗಿದ್ದರು. ಇವರು ಎಂಬತ್ಮೂರು ಲಕ್ಷ ಪೂರ್ವ ವರ್ಷಗಳನ್ನು ಅರಮನೆಯಲ್ಲೇ ಕಳೆದರು. ಒಂದು ದಿನ ನೀಲಾಂಜನೆಯ ನೃತ್ಯವನ್ನು ನೋಡುತ್ತಿದ್ದಾಗ ನೃತ್ಯ ಮುಗಿಯುವಷ್ಟರಲ್ಲೇ ನೀಲಾಂಜನೆಯ ಆಯಸ್ಸು ಆಯುಷ್ಯು ಮುಗಿದಿತ್ತು. ಅದು ವೃಷಭನಾಥರ ಅವಧಿ ಜ್ಞಾನದಿಂದ ಇದನ್ನು ಅರಿತು ವೈರಾಗ್ಯವನ್ನು ಗೊಂಡರು.
ಅದ್ ಅವರು ಎಲ್ಲ ವೈಭೋಗಗಳನ್ನು ತೊರೆದು ಕಾಡಿಗೆ ಹೋಗಿ ದಿಗಂಬರ ಮುನಿಗಳಾದರು. ಆರು ತಿಂಗಳು ಕಾಲ ಕಠಿಣ ತಪಸ್ಸು ಮಾಡಿ ಆಹಾರಕ್ಕೆಂದು ಹೊರಟರು. ಆದರೆ ಆಗಿನ ಕಾಲದ ಜನರಿಗೆ ಮುನಿಗಳಿಗೆ ಆಹಾರ ನೀಡುವ ಕ್ರಮ ತಿಳಿದಿರಲಿಲ್ಲ. ಆದ್ದರಿಂದ ವೃಷಭನಾಥರಿಗೆ ಆಹಾರ ದೊರಕಲಿಲ್ಲ. ಅವರು ಮತ್ತಾರು ತಿಂಗಳು ಉಪವಾಸದಲ್ಲೇ ಇದ್ದರು. ಹಸ್ತಿನಾಪುರದ ರಾಜ ಶ್ರೇಯಾಂಸ ರಾಜ ಅವನು ತನ್ನ ಜಾತಿ ಸ್ಮರಣೆಯಿಂದ ಮುನಿಗಳಿಗೆ ಆಹಾರ ನೀಡುವ ಕ್ರಮವನ್ನು ಅರಿತನು. ಮುನಿ ಭಗವಂತರನ್ನು ನವಧಾ ಭಕ್ತಿಯಿಂದ ಎದುರುಗೊಂಡು ಇಕ್ಷಾಕುರಸವನ್ನು ಆಹಾರ ದಾನ ಮಾಡಿದನು. ಅಂದಿನ ದಿನವನ್ನು ಇಂದಿಗೂ ಅಕ್ಷಯ ತದಿಗೆ ಎಂದು ಆಚರಿಸಲಾಗುತ್ತದೆ. ಆದಿನಾಥರು ಕೇವಲ ಜ್ಞಾನವನ್ನು ಹೊಂದಿದರು. ಸಮವಸರಣದಲ್ಲಿ ವಿರಾಜಮಾನರಾಗಿ ಭವ್ಯ ಜೀವಿಗಳಿಗೆ ಹಿತೋಪದೇಶವನ್ನು ನೀಡಿದರು. ಸಾವಿರ ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡಿ ಮಾಘ ಕೃಷ್ಣ ಚತುರ್ದಶಿಯ ದಿನದಂದು ಕೈಲಾಸ ಪರ್ವತದಲ್ಲಿ ಧ್ಯಾನಮಗ್ನರಾಗಿ ಮೋಕ್ಷವನ್ನು ಪಡೆದರು. ಅವರನ್ನು ಆದಿತೀರ್ಥಕರೆಂದು ಈಗಲೂ ಕರೆಯುತ್ತಾರೆ. ಇವರ ಲಾಂಛನ ಎತ್ತು. ಇವರ ಯಕ್ಷ ಯಕ್ಷಿ, ಗೋಮುಖ ಯಕ್ಷ, ಚಕ್ರೇಶ್ವರಿ ಯಕ್ಷಿ. ಜೈ ಜಿನೇಂದ್ರ. ಧನ್ಯವಾದಗಳು.